ಈ ಕಾನ್ಫರೆನ್ಸು ಈ 16 ವರ್ಷಗಳ ನಂತರ ಬೆಂಗಳೂರು ನಗರಕ್ಕೆ ಬಂದಿದೆ. ಈ ಕಾನ್ಫರೆನ್ಸ್ ಮಾಡಲಿಕ್ಕೆ ನಮಗೆ ಆಲ್ಮೋಸ್ಟ್ 2 ವರ್ಷಗಳ ನಿರಂತರ ಪ್ರಯತ್ನ. ನಮ್ಮ ಆರ್ಗನೈಸಿಂಗ್ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ ಎಚ್.ಎಸ್. ಚಂದ್ರಶೇಖರ್ ಅವರು, ನಮ್ಮ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿರ್ತಕ್ಕಂಥ ಡಾಕ್ಟರ್ ಅಜಿತ್ ಕುಮಾರು, ನಾನು ಖಜಾಂಚಿಯಾಗಿ ಡಾಕ್ಟರ್ ಭರತ್ ರಾಜು, ಮತ್ತು ನಮ್ಮ ಸೈಂಟಿಫಿಕ್ ಚೇರ್ಮನ್ ಅಶ್ವಿನಿ ಕುಮಾರು, ನನ್ನ ಜೊತೆ ಇವತ್ತು ನಮ್ಮ ಕೋ ಚೇರ್ಮನ್ ಡಾಕ್ಟರ್ ಕಾಮರೆಡ್ಡಿ ಅವರಿದ್ದಾರೆ. ಆಮೇಲೆ ಬೆಂಗಳೂರು ಆರ್ಥೋಪೆಡಿಕ್ ಸೊಸೈಟಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅವಿನಾಶ್ ಅವರಿದ್ದಾರೆ. ಈ ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಆಶ್ರಯದಲ್ಲಿ ಬೆಂಗಳೂರು ಆರ್ಥೋಪೆಡಿಕ್ ಸೊಸೈಟಿ ಕಂಡಕ್ಟ್ ಮಾಡಿರ್ತಕ್ಕಂಥ ಈ ಕಾನ್ಫರೆನ್ಸು 16 ವರ್ಷಗಳಂತ ಬರಬೇಕು ಅಂತ ನಾವು ಆಲ್ಮೋಸ್ಟ್ ಸತತವಾಗಿ 3 ವರ್ಷಗಳಿಂದ ಪ್ರಯತ್ನ ಮಾಡಿದ್ದೀವಿ. ಈ ಕಾನ್ಫರೆನ್ಸ್ ಮಾಡಲಿಕ್ಕೆ ನಮಗೆ ಅವಕಾಶ ದೊರಕದ ಮೇಲೆ 2 ವರ್ಷಗಳ ಸತತ ಪ್ರಯತ್ನದಿಂದ ಈ 6 ದಿನಗಳ ಯಶಸ್ವಿ ಕಾನ್ಫರೆನ್ಸು ಮಾಡಿದ್ದೀವಿ. ಇದು 69ನೇ ವಾರ್ಷಿಕ ಸಮ್ಮೇಳನ. ಇಲ್ಲಿ ಬಂದಿರತಕ್ಕಂಥ ಹಿರಿಯರು, ಕಿರಿಯರು, ನಮ್ಮ ಸಹಪಾಠಿಗಳು ಎಲ್ಲರ ಒಂದೇ ಅಭಿಪ್ರಾಯ, ಇಷ್ಟು ವರ್ಷ ಈ ರೀತಿಯ ಸಮ್ಮೇಳನ ದೇಶದ ಯಾವ ಭಾಗದಲ್ಲೂ ಆಗಿಲ್ಲ. ಇದಕ್ಕಿಂತ ಲಾಸ್ಟ್ ಇಯರು, ಹೋದ ವರ್ಷ ಇದು ಲಕ್ನೋವಲ್ಲಿ ನಡೆದಿತ್ತು. ಅದು they had set a benchmark, ಒಂದು ಹಂತಕ್ಕೆ ತಗೊಂಡೋಗಿದ್ರು. ಬಟ್ ಅದಕ್ಕಿಂತ ಮುಂದೆ ಹೋಗಿ ನಾವು ಯಾರೂ ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಈ ಕಾನ್ಫರೆನ್ಸ್ ಆಗಿದೆ ಅಂತ ಬಂದಿರೋ ಎಲ್ಲ ಡೆಲಿಗೇಟ್ಸ್ ಅಂತ ಏನು ಹೇಳ್ತೀವಿ, ಯಾರು ಸಮ್ಮೇಳನದಲ್ಲಿ ಫ್ಯಾಕಲ್ಟಿ ಇರ್ಬೋದು, ಡೆಲಿಗೇಟ್ಸ್ ಇರ್ಬೋದು, ಈವನ್ ನಮ್ಮಲ್ಲಿ ಟ್ರೇಡ್ ಪಾರ್ಟ್ನರ್ಸ್. ಯಾಕೆ ಅಂತಂದರೆ ಯಾವುದೋ ಒಂದು ಆಯೋಜನೆ ಮಾಡಬೇಕು ಅಂತಂದರೆ ನಮಗೆ ಟ್ರೇಡ್ನವರಿಂದ ಸಹಾಯ ಬೇಕಾಗುತ್ತೆ. ಅವರೂ ಇದನ್ನು ತುಂಬ ಹೊಗಳಿದ್ದಾರೆ. ಇದು ಇಂಟರ್ನ್ಯಾಷನಲ್ ಫ್ಯಾಕಲ್ಟಿ ಜರ್ಮನಿ ದೇಶದವರು ಬಂದಿದ್ದರು.
ಇಂಟರ್ನ್ಯಾಷನಲ್
ಅವರು ಗೆಸ್ಟ್ ನೇಷನ್ ಅಂತ ಜರ್ಮನಿಯಿಂದ ಅವರ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಬಂದಿದ್ದರು. ಅವರು ತುಂಬ ಹೊಗಳಿ. ಇಷ್ಟೇ ಅಲ್ಲದೆ ಇನ್ನೂ ಒಂಬತ್ತು ರಾಷ್ಟ್ರಗಳು
ದೇಶಗಳಿಂದ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ?
ಸರ್, ಇದರಲ್ಲಿ ದೇಶಗಳದ್ದು ನನಗೆ ಕರೆಕ್ಟಾಗಿ ಅಂಕಿಅಂಶ ಇಲ್ಲ ನನ್ನ ಹತ್ರ. ಬಟ್ ಒಂಬತ್ತು ದೇಶಗಳು ವಿಸಿಟಿಂಗ್ ನೇಷನ್ಸ್ ಅಂದ್ಬಿಟ್ಟು, ಅದರಲ್ಲಿ ಜರ್ಮನಿ ಒಂದು ಗೆಸ್ಟ್ ನೇಷನ್ ಅಂತ ಇತ್ತು. ಅದಲ್ಲದೆ ಆಸ್ಟ್ರೇಲಿಯಾದಿಂದ ಅಧ್ಯಕ್ಷರು ಬಂದಿದ್ದರು, ಮಲೇಷ್ಯಾದಿಂದ ಬಂದಿದ್ದರು, ಇಂಗ್ಲೆಂಡಿಂದ ಎರಡು ಭಾಗ. ಇಂಗ್ಲೆಂಡಲ್ಲಿ ಎರಡು ಸಂಘಗಳಿದೆ. ಒಂದು ಬ್ರಿಟಿಷ್ ಆರ್ಥೋಪೆಡಿಕ್ ಅಸೋಸಿಯೇಷನ್ ಅಂತ, ಇನ್ನೊಂದು ಬ್ರಿಟಿಷ್ ಇಂಡಿಯನ್ ಆರ್ಥೋಪೆಡಿಕ್ ಸೊಸೈಟಿ. ಎರಡೂ ಸಂಸ್ಥೆಗಳಿಂದ ಇಲ್ಲಿ ಬಂದಿದ್ದರು. ಬ್ರಿಟಿಷ್ ಇಂಡಿಯನ್ಸ್ ಬೇಸಿಕ್ಲಿ ನಮ್ಮ ಇಂಡಿಯನ್ ಡಾಕ್ಟರ್ಸು ಬ್ರಿಟನ್ನಲ್ಲಿರೋರು, ಅವರೊಂದು ಸಂಘ ಮಾಡಿದ್ದಾರೆ. ಅದರಿಂದ ಆಲ್ಮೋಸ್ಟ್ ಒಂದು 10 ಜನ ಬಂದಿದ್ದರು. ಅದಲ್ಲದೆ ನೇಪಾಳ
ನಿರ್ಣಯಗಳನ್ನ ಕೈಗೊಳ್ತಾರೆ ಅಂತ ಮಹತ್ವದ ನಿರ್ಣಯ ಏನು ಕೈಗೊಂಡ್ರು?
ಅದೇನೇನೆ ಈಗ ಲೇಟೆಸ್ಟ್ ಇರೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೋಬೋಟಿಕ್ಸ್. ಅದನ್ನು ನಾವು ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತರ್ಕ ನಡೆದಿದೆ. ಅದರದ್ದೆಲ್ಲ ಅಂಕಿಅಂಶಗಳನ್ನ ತಗೊಂಡು ಕೂಲಂಕುಷವಾಗಿ ಅದ್ರ ಬಗ್ಗೆ ನಾವೊಂದು ಡ್ರಾಫ್ಟ್ ರೆಡಿ ಮಾಡಿ ಇಂಡಿಯನ್ ಆರ್ಥೋಪೆಡಿಕ್ ಅಸೋಸಿಯೇಷನ್ ವತಿಯಿಂದ ಅದನ್ನು ನಾವು ಜನಗಳಿಗೆ ಉಪಯೋಗ ರೀತಿ ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ತೀರ್ಮಾನ ತಗೊಂಡಿದ್ದೀವಿ.
ನೆಕ್ಸ್ಟ್
ನೆಕ್ಸ್ಟ್ ಕಾನ್ಫರೆನ್ಸು ನಮ್ಮ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ.
ಇದು
ರಾಜಕಾರಣಿಗಳು ಅಂತ ಕರೆದಿಲ್ಲ ನಾವು. ನಮ್ಮನ್ನು ಪ್ರತಿನಿಧಿಸೋ ಪ್ರತಿನಿಧಿಗಳಾಗಿ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಎಚ್.ಡಿ. ಕುಮಾರಸ್ವಾಮಿ ಅವರು, ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಖಾತೆ ಸಚಿವರು ಬಂದಿದ್ದರು. ನಮ್ಮ ರಾಜ್ಯ ಸಚಿವರಾಗಿರ್ತಕ್ಕಂಥ, ರಾಜ್ಯ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶ್ರೀಮಾನ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಂದಿದ್ದರು. ಆಮೇಲೆ ಡಾಕ್ಟರ್ ಎಚ್.ಡಿ. ರಂಗನಾಥ್, ಕುಣಿಗಲ್ಲಿನ ಶಾಸಕರಾಗಿರ್ತಕ್ಕಂಥವ್ರು, ಅವರು ನಮ್ಮ ಇದೇ ಆರ್ಥೋಪೆಡಿಕ್ಸ್ ವಿಭಾಗದ ಪ್ರಾಧ್ಯಾಪಕರಾಗಿದ್ದವರು. ಶಾಸಕರಾದ ಮುಂಚೆ ಅವರು ಬಂದಿದ್ದರು. ಜನಪ್ರತಿನಿಧಿಗಳು ಬಂದು ಇಲ್ಲಿ ಭಾಗವಹಿಸ್ತಕ್ಕಂಥವ್ರು.
ಸರಿ, ಏನು?
ನಾವು ಇಷ್ಟೇ ಹೇಳ್ಬೋದು, ಇದೇ ಥರ ಕಾನ್ಫರೆನ್ಸ್ಗಳಿಗೆ ಅಟೆಂಡ್ ಆಗಿ, along with increasing the self knowledge, ನಮ್ಮ ಕೌಶಲ್ಯವನ್ನು ವೃದ್ಧಿಸ್ಕೊಳ್ಳೋದ್ರ ಜೊತೆಗೆ ಪೇಷಂಟ್ಗಳಿಗೆ ಉತ್ತಮ ಆರೈಕೆ ಕೊಡಲಿಕ್ಕೆ ಈ ಥರ ಕಾನ್ಫರೆನ್ಸ್ಗಳು ಹೆಚ್ಚಾಗಿ ಲಾಭದಾಯಕವಾಗುತ್ತೆ ಅಂತ ಹೇಳ್ಬೋದು.